Chandana Vahini ಯ ವೀಕ್ಷಕರೆಲ್ಲರಿಗೂ ನಮಸ್ಕಾರ. Karnataka Startup Champions ನವಭಾರತದ ಶಿಲ್ಪಿಗಳು ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನಾನು Amrutha Yadav. Data is the new currency ಅಂತ ಹೇಳ್ತಾರೆ. ಇವತ್ತು ಇಡೀ ಜಗತ್ತನ್ನ ಆಳುವಂತಹ ಶಕ್ತಿ ಮಾಹಿತಿಗಿದೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಪ್ರತಿಯೊಂದು ಕ್ಷೇತ್ರವು ತಂತ್ರಜ್ಞಾನವನ್ನ ಅವಲಂಬಿಸಿರೋದ್ರಿಂದ ಮಾಹಿತಿ ತಂತ್ರಜ್ಞಾನ ಆಧುನಿಕ ಆರ್ಥಿಕತೆಯ ಬೆನ್ನೆಲುಬಾಗಿದೆ ಅಂತಾನೆ ಹೇಳಬಹುದು. I I I T Dharwad ಅಂದ್ರೆ Indian Institute of Information Technology ಧಾರವಾಡನಲ್ಲಿದ್ದೀವಿ. ಧಾರವಾಡ ಅಂದ್ರೇನೆ ಉನ್ನತ ಶೈಕ್ಷಣಿಕ ಸಂಸ್ಥೆಗಳು ಹಾಗೂ ವಿಶ್ವವಿದ್ಯಾಲಯಗಳಿಗೆ ಹೆಸರುವಾಸಿ. ಇದನ್ನ ವಿದ್ಯಾನಗರಿ ಅಂತಲೂ ಕೂಡ ಕರೀತಾರೆ. I I T ಅಥವಾ I I I T ಇವೆಲ್ಲವೂ ಬೆಂಗಳೂರಿನಂತಹ ಮಹಾನಗರಗಳಲ್ಲಿ ಇರೋದು ಸಾಮಾನ್ಯ. ಆದ್ರೆ ಅಭಿವೃದ್ಧಿ ಹೊಂದುತ್ತಾ ಇರುವಂತಹ ಧಾರವಾಡಂತಹ ನಗರಗಳಲ್ಲಿ I I T ಮತ್ತು ಟ್ರಿಪಲ್ I T ಅಂತಹ ಸಂಸ್ಥೆಗಳಿರೋದು ಶೈಕ್ಷಣಿಕ ಪ್ರಗತಿಯನ್ನ ಪ್ರತಿಬಿಂಬಿಸುತ್ತೆ. ಹಾಗಾದ್ರೆ ಇಲ್ಲಿ ಯಾವೆಲ್ಲ ಕಾರ್ಯಕ್ರಮಗಳು ನಡೀತಾ ಇದೆ ಮತ್ತು ಇಲ್ಲಿ ಹಲವಾರು ಸ್ಟಾರ್ಟ್ಅಪ್ಗಳ ಜೊತೆ ಮಾತುಕತೆಯನ್ನ ನಡೆಸೋಣ ಬನ್ನಿ. ವೀಕ್ಷಕರೇ, ಟ್ರಿಪಲ್ I T ಧಾರವಾಡಗೂ ಕರ್ಕೊಂಡು ಬಂದೆ, ಧಾರವಾಡ ಬಗ್ಗೆನೂ ಮಾತಾಡಿದೆ. ಆದರೆ ನಮ್ಮ ಸ್ಟಾರ್ಟಪ್ ಪ್ರೋಗ್ರಾಮ್ಗೂ ಟ್ರಿಪಲ್ I T ಧಾರವಾಡಗೂ ಏನು ಸಂಬಂಧ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಹೇಳ್ತೀನಿ. ಟ್ರಿಪಲ್ I T ಧಾರವಾಡನಲ್ಲಿ ಜಾನ್ ಎ ಐ ಹಾಗೂ ಹೆಚ್ ಡಿ ಬಿ ಅಂದರೆ ಹುಬ್ಳಿ ಧಾರವಾಡ ಬೆಳಗಾಂ ಬ್ಲೂಸ್ ನಡೀತಾ ಇದೆ. ಬ್ಲೂಸ್ ಅಂದರೆ ಏನು ಅನ್ನೋದನ್ನ ಈಗಾಗಲೇ ನೀವು ಮೈಸೂರು ಬ್ಲೂಸ್ನಲ್ಲಿ ತಿಳ್ಕೊಂಡಿದ್ದೀರಿ. ಅದೇ ರೀತಿಯಾಗಿ ಹುಬ್ಳಿ, ಧಾರವಾಡ, ಬೆಳಗಾಂ ನಗರಗಳಲ್ಲಿರುವಂತಹ ನವೋದ್ಯಮಗಳಿಗೆ ಪ್ರೋತ್ಸಾಹ ನೀಡುವಂತಹ ವಿಶಿಷ್ಟವಾದ ಕಾರ್ಯಕ್ರಮ ಇಲ್ಲಿ ನಡೀತಾ ಇದೆ. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ನಾನು ನಿಮಗೆ ನೀಡ್ತೀನಿ, ಬನ್ನಿ ಹೋಗೋಣ.
ವೀಕ್ಷಕರೇ, ನಮ್ಮ ಜೊತೆ ಟ್ರಿಪಲ್ I T ಧಾರವಾಡನ ಡೈರೆಕ್ಟರ್ ಆಗಿರುವ professor S R Mahadev Prasanna ಅವರಿದ್ದಾರೆ. ಅವರನ್ನ ಮಾತಾಡ್ಸೋಣ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ.
ನಮಸ್ತೆ.
ಸರ್, ಮಾಹಿತಿ ತಂತ್ರಜ್ಞಾನ ಅನ್ನೋದು ಇವಾಗ ಪ್ರತಿಯೊಂದು ಕ್ಷೇತ್ರದಲ್ಲೂ ತುಂಬಾನೇ ಕಾಂಟ್ರಿಬ್ಯೂಟ್ ಮಾಡ್ತಾ ಇದೆ. ಟ್ರಿಪಲ್ I T Dharwad ಬಗ್ಗೆ ಹೇಳಬೇಕಂದ್ರೆ ವಿಶೇಷವಾಗಿ ಧಾರವಾಡ ಅನ್ನೋದು ವಿದ್ಯಾನಗರಿ ಅಂತಲೇ ಫೇಮಸ್ ಆಗಿರುವಂತಹ ನಗರ ಅಂತಲೇ ಹೇಳ್ಬೋದು. ಸೊ ನಿಮ್ಮಲ್ಲಿ ಏನೆಲ್ಲ ಫೆಸಿಲಿಟೀಸ್ ಇದೆ, ಒಂದು ಇನ್ಕ್ಯುಬೇಷನ್ ಸೆಂಟರಿಂದ ಹಿಡಿದು ಸ್ಟೂಡೆಂಟ್ಸ್ಗೆ ಯಾವ ರೀತಿ ಹೆಲ್ಪ್ ಆಗ್ತಾ ಇದೆ, ಒಂದು ಡೀಟೇಲ್ಡ್ ಇನ್ಫಾರ್ಮೇಷನ್ ಕೊಡ್ಬೋದಾ?
ಮೊದಲಿಗೆ Chandana ವಾಹಿನಿಯ ಎಲ್ಲ ಮಿತ್ರರಿಗೂ ನಮ್ಮ ಮಾಹಿತಿ ಭಾರತ ಭಾರತೀಯ ಮಾಹಿತಿ ತಂತ್ರಜ್ಞಾನ ಸಂಸ್ಥೆ ಧಾರವಾಡಕ್ಕೆ ಬಂದಿದ್ದಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ಮಾಹಿತಿ ತಂತ್ರಜ್ಞಾನ ಕ್ಷೇತ್ರದಲ್ಲಿ ಉತ್ತಮ ಮ್ಯಾನ್ ಪವರ್ನ ಡೆವಲಪ್ ಮಾಡಬೇಕು ಅಂತ ಹೇಳಿ ಒಂದು ದೂರಾಲೋಚನೆಯಿಂದ ಸುಮಾರು ಎರಡು ದಶಕಗಳ ಹಿಂದೆ ಇದರ ಬಗ್ಗೆ ಅವರು ಪ್ಲಾನ್ ಮಾಡಿದರು. ಅದೇ ರೀತಿ ಈಗ ಈ ಭಾರತ ಮಾಹಿತಿ ಭಾರತೀಯ ಮಾಹಿತಿ ತಂತ್ರಜ್ಞಾನ ಕ್ಷೇತ್ರ ಸಂಸ್ಥೆಗಳನ್ನು ರಾಜ್ಯಗಳ ಜೊತೆಯಲ್ಲಿ ಒಡಂಬಡಿಕೆಯಿಂದ ಶುರು ಮಾಡ್ತಾರೆ. ಈಗ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಈಗ ಭಾರತೀಯ ಮಾಹಿತಿ ತಂತ್ರಜ್ಞಾನ ಸಂಸ್ಥೆ ಧಾರವಾಡ ಇದನ್ನು ಶುರು ಮಾಡಬೇಕಾದ್ರೆ ನಮ್ಮ ಕರ್ನಾಟಕ ಸರ್ಕಾರದ I T B T ಡಿಪಾರ್ಟ್ಮೆಂಟಿಂದ ನಾವು ಭಾರತೀಯ ಸರ್ಕಾರಕ್ಕೆ ಅಪ್ಲಿಕೇಶನ್ ಸಲ್ಲಿಸಿ, ಅದು ನಮ್ಮ ಕರ್ನಾಟಕ ಸರ್ಕಾರದ I T B T department ನಮ್ಮ ಜೊತೆಯಲ್ಲಿ ಒಡಗೂಡಿ ಮತ್ತು ನಮ್ಮ ಕರ್ನಾಟಕ ಎಲೆಕ್ಟ್ರಾನಿಕ್ಸ್ ಕಾರ್ಪೊರೇಷನ್ ಕಿಯೋನಿಕ್ಸ್ ಅಂತ ಹೇಳುತ್ತೆ, ಅದು ನಮ್ಮ ಇಂಡಸ್ಟ್ರಿಯಲ್ ಪಾರ್ಟ್ನರು. ಈ ಮೂರು ಸಂಸ್ಥೆಗಳು ಸೇರಿ ಭಾರತೀಯ ಸರ್ಕಾರ, I T B T ಡಿಪಾರ್ಟ್ಮೆಂಟಿಂದ ಆದ ಗೌರ್ಮೆಂಟ್ ಆಫ್ ಕರ್ನಾಟಕ ಮತ್ತು ಕಿಯೋನಿಕ್ಸ್ ಮೂರು ಸೇರಿ ಹುಟ್ಟುಹಾಕಿರ್ತಕ್ಕಂಥ ಸಂಸ್ಥೆ ಇದು.
ಓಕೆ
ಇದು ನಮ್ಮ ಭಾರತದ ರಾಷ್ಟ್ರಪತಿಗಳಾದ ದ್ರೌಪದಿ ಮುರ್ಮು ಅವರು ಈ ಈ ಸಂಸ್ಥೆಯ ಮುಖ್ಯಸ್ಥರು, ವಿಸಿಟರ್ ಅಂತ ಹೇಳ್ತೀವಿ. ಮತ್ತು ನಮ್ಮದೇ ಒಂದು ಸಪರೇಟ್ ಬೋರ್ಡ್ ಆಫ್ ಗವರ್ನರ್ಸ್ ಇರುತ್ತೆ. ಶ್ರೀಧರ್ ವೆಂಬು ಅಂತ ಝೋಹೋ ಕಾರ್ಪೊರೇಷನ್ ಅಂತ ಸಾಫ್ಟ್ವೇರ್ ಕಂಪನಿಯ ಮುಖ್ಯಸ್ಥರು ನಮ್ಮ ಸಂಸ್ಥೆಯ ಮುಖ್ಯಸ್ಥರು. ನಾವು ನಿರ್ದೇಶಕರಾಗಿ ಆ ಬೋರ್ಡ್ ಆಫ್ ಗವರ್ನರ್ಸ್ ಮಾಡಿರ್ತಕ್ಕಂಥ ನಿಯಮಗಳನ್ನ ಪಾಲನೆ ಮಾಡಿಕೊಂಡು ಈ ಸಂಸ್ಥೆ ನಡೆಸ್ಕೊಂಡು ಹೋಗ್ತೀವಿ. ಇದರ ಉದ್ದೇಶ ಏನು ಅಂದರೆ, ನಮ್ಮ ಪ್ರಪಂಚದಾದ್ಯಂತ ನಮ್ಮ ಭಾರತದ ಯುವಕರು, ಯುವತಿಯರು ಇನ್ಫಾರ್ಮೇಷನ್ ಟೆಕ್ನಾಲಜಿ ಏರಿಯಾ ಏರಿಯಾದಲ್ಲಿ ತಮ್ಮದೇ ಆದ ಒಂದು ಛಾಪು ಮೂಡಿಸಿದ್ದಾರೆ. ಅದಕ್ಕೆ ನಾವು ಗ್ಲೋಬಲ್ ಲೆವೆಲ್ ಕನ್ಸಿಡರ್ ಮಾಡಿದ್ರೆ ನಮ್ಗೆ ಇನ್ನೂ ಹೆಚ್ಚಿಗೆ ಹೆಚ್ಚಿಗೆ ಅಂತ ಟ್ರೈನ್ಡ್ ಮ್ಯಾನ್ ಪವರ್ ಬರುತ್ತೆ. ಅದಕ್ಕೋಸ್ಕರ ಒಂದು specialised man power I T ಕ್ಷೇತ್ರದಲ್ಲಿ ಮಾಡಬೇಕು ಅಂತ ಹೇಳಿ ಭಾರತ ಸರ್ಕಾರ ಈ ಸಂಸ್ಥೆಗಳನ್ನು ಸೇರಿಸಿದೆ.
ಇಲ್ಲಿ ನಾವು ಎರಡು ಸಾವಿರದ ಹದಿನೈದರಲ್ಲಿ ನಮ್ಮ ಕರ್ನಾಟಕ ಸರ್ಕಾರ ಧಾರವಾಡದಲ್ಲಿ ಇಂಥದ್ದೊಂದು ಸಂಸ್ಥೆ ಶುರು ಮಾಡೋಕು ಅಂತ ಶುರು ಮಾಡಿದೆ.
ಹ್ಮ್
ಇಲ್ಲಿಗೆ ನಾವು ದಶಮಾನೋತ್ಸವ ಪೂರೈಸಿದ್ವಿ.
ಹ್ಮ್ ಹ್ಮ್
ಈಗ I T ಕ್ಷೇತ್ರದ ಜೊತೆಯಲ್ಲಿ ಈಗ ಹೊಸದಾಗಿ ನಮ್ಮ ದೇಶಕ್ಕೆ ಬೇಗ ವಿಕಸಿತ ಭಾರತಕ್ಕೆ ಬೇಕಾಗಿರ್ತಕ್ಕಂಥ ಎಲೆಕ್ಟ್ರಾನಿಕ್ಸ್ ಉದ್ಯಮ ಕ್ಷೇತ್ರ ಮತ್ತು ಈ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್, ಕೃತಕ ಬುದ್ಧಿಮತ್ತತೆ ಅಂತ ಏನು ಹೇಳ್ತೀವಿ ಅದು, ಮತ್ತು ದತ್ತಾಂಶ ವಿಜ್ಞಾನ ಅಂದರೆ ಡೇಟಾ ಸೈನ್ಸ್ ಅಂತ, ಈ ಏರಿಯಾಗಳಲ್ಲಿ ಸ್ಪೆಷಲೈಸ್ಡ್ ಮ್ಯಾನ್ ಪವರ್ ಡೆವಲಪ್ ಮಾಡಬೇಕು ಅಂತ ಹೇಳಿ ನಾವು ಈ ಸಂಸ್ಥೆಯಲ್ಲಿ ನಾವು ಟ್ರೈನಿಂಗ್ ಪ್ರೋಗ್ರಾಮ್ ಕೊಡ್ತೀವಿ.
ಹ್ಮ್ ಡೇಟಾ ಸೈನ್ಸ್. ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ಬಿ ಟೆಕ್ ಪ್ರೋಗ್ರಾಮ್ ಅಂತ ಇದೆ. ಅದು ನಮಗೆ ಜೆ ಇ ಮೈನ್ಸ್ ಅಂತ ಒಂದು ಅತ್ಯಂತ ಕಠಿಣವಾದಂಥ ಎಕ್ಸಾಮನ್ನು ಪಾಸ್ ಮಾಡಿ ಭಾರತ ಮಕ್ಕಳು ಭಾರತದಾದ್ಯಂತ ಬಂದು ಇಲ್ಲಿ ಇಷ್ಟ ಇದೆ ನಮಗೆ.
ಹ್ಮ್
ನಮ್ಮ ಈ ಸಂಸ್ಥೆಯಲ್ಲಿ ಸುಮಾರು ಇಪ್ಪತ್ತು ರಾಜ್ಯಗಳಿಂದ ವಿದ್ಯಾರ್ಥಿಗಳು ಬಂದು ವ್ಯಾಸಂಗ ಮಾಡ್ತಾರೆ. ಅದರ ಜೊತೆಯಲ್ಲಿ ನಮ್ಮ ಎಮ್ ಟೆಕ್ ಪ್ರೋಗ್ರಾಮ್ ಅಂತ ಆಫರ್ ಮಾಡ್ತೀವಿ, ಮಾಸ್ಟರ್ ಡಿಗ್ರಿ ಮತ್ತು ಪಿ ಎಚ್ ಡಿ ಪ್ರೋಗ್ರಾಮ್ ಅಂತ ಆಫರ್.
ಓಕೆ. ಹ್ಮ್ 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 ಓಕೆ. ಇನ್ನು ನವೋದ್ಯಮಗಳು ಅಂತ ಬಂದಾಗಲೂ ಕೂಡ ಟ್ರಿಪಲ್ I ಟಿಯಿಂದ ತುಂಬಾ ಅವ್ರಿಗೆ ಫೆಸಿಲಿಟೀಸ್ ಎಲ್ಲ ಪ್ರೊವೈಡ್ ಮಾಡ್ತಾ ಇದ್ದೀರಾ, ಇನ್ಕ್ಯುಬೇಷನ್ ಸೆಂಟರ್ ಕೂಡ ಇದೆ. ಸೊ ಯಾವ ರೀತಿಯಾದಂತಹ ಒಂದು ಸ್ಟಾರ್ಟಪ್ ಕಂಪ್ನೀಸ್ನ ನೀವು ರೆಕಗ್ನೈಸ್ ಮಾಡ್ತೀರಾ, ಏನಾದರೂ ಕೆಟಗರೈಸ್ ಮಾಡ್ತೀರಾ, ಹೇಗೆ?
ಇಲ್ಲಿಗೆ ಬರತಕ್ಕಂಥ ವಿದ್ಯಾರ್ಥಿಗಳು ಅತ್ಯುನ್ನತ ಶ್ರೇಣಿಯಲ್ಲಿ ಉತ್ತೀರ್ಣವಾಗ್ತಿರ್ತಕ್ಕಂಥ ವಿದ್ಯಾರ್ಥಿಗಳು, ಕಾಂಪಿಟೇಟಿವ್ ಎಕ್ಸಾಮ್ ಒಂದು ಅವರು ಬಿ ಟೆಕ್ ತಮ್ಮ ವ್ಯಾಸಂಗ ಮುಗಿಸಿ ಯಾವುದಾದ್ರು ಒಂದು ಒಳ್ಳೆ ಸಂಸ್ಥೆ ಕೆಲಸಕ್ಕೆ ಸೇರಬೇಕು ಅನ್ನೋದು ಒಂದು ಇದೆ.
ಹ್ಮ್
ಅದರ ಜೊತೆಯಲ್ಲಿ ಇತ್ತೀಚಿನ ಬೆಳವಣಿಗೆ ಏನಂದರೆ ಲಾ ಒಂದು ಸುಮಾರು ಹತ್ತು ವರ್ಷದಿಂದ ನಾವು ಎಂಟರ್ಪ್ರಿನರ್ಗಳಾಗಬೇಕು ಅನ್ನೋದು ಒಂದು ಆಸೆ.
ಹ್ಮ್ ಹ್ಮ್
ಈಗ ಅದಕ್ಕೆ ಪೂರಕವಾದದ್ದು ಅಂದರೆ ನಮ್ಮಲ್ಲಿರೋದು ಡೀಪ್ ಟೆಕ್ ಏರಿಯಾಸ್ ಅಂತ ಹೇಳ್ತೀವಿ. ಈಗ ಈಗ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಆಗಿರೋದು, ಈ ಸೆಮಿ ಕಂಡಕ್ಟರ್ ಏರಿಯಾ ಮತ್ತು ಡೇಟಾ ಸೈನ್ಸು, ಇಂಥ ಕ್ಷೇತ್ರಗಳಲ್ಲಿ ವೇ ಎಲ್ಲಿ ಡೀಪ್ ಟೆಕ್ ನಾಲೆಡ್ಜ್ ಬೇಕಾಗುತ್ತೆ ಅಂಥ ಸ್ಟಾರ್ಟಪ್ಗಳಿಗೆ ನಾವು ಇಲ್ಲಿ ಪೂರಕವಾಗಿ ಒಂದು ಎನ್ವಿರಾನ್ಮೆಂಟನ್ನು ಕ್ರಿಯೇಟ್ ಮಾಡಿದ್ವಿ.
ಹ್ಮ್ ಹ್ಮ್
ಅಂದರೆ ಅವರಿಗೆ ಲ್ಯಾಬ್ರೇಟ್ರಿ ಫೆಸಿಲಿಟೀಸು ನಮ್ಮ ಸಂಸ್ಥೆಯಲ್ಲಿ, ಮತ್ತು ಅವರಿಗೆ ಬೇಕಾದಂಥ ಮೆಂಟರ್ಶಿಪ್ಪು, ಇಂಡಸ್ಟ್ರಿ ಪರ್ಸನ್ಸ್ ಕರ್ಕೊಬಂದು ನಮ್ಮನ್ನು ಪ್ರೊಫೆಸರ್ಸ್ ಆಫ್ ಪ್ರಾಕ್ಟೀಸ್ ಅಂತ ಇಲ್ಲಿ ಇರ್ತಾರೆ ಅವರು, ಅವರು ಬಂದು ಅವ್ರಿಗೆ ಮೆಂಟರ್ಶಿಪ್ ಕೊಡ್ತಾರೆ.
ಹ್ಮ್
ಮತ್ತು ಅವರಿಗೆ ಈಗ ಹಣಕಾಸಿನ ವ್ಯವಸ್ಥೆಗೋಸ್ಕರ ವೆಂಚರ್ ಕ್ಯಾಪಿಟಲಿಸ್ಟು, ಬ್ಯಾಂಕ್ಗಳ ಜೊತೆ ಒಡಂಬಡಿಕೆ ಮಾಡಿ ಒಂದು ಪೂರಕವಾದ ಒಂದು ಕ್ಷೇತ್ರವನ್ನು ನಿರ್ಮಾಣ. ನಮ್ಮದು ಇಲ್ಲಿ I T ಕ್ಷೇತ್ರ ಮತ್ತು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್, ಇವು ಎಲೆಕ್ಟ್ರಾನಿಕ್ಸ್, ಈ ಮೂರು ಕ್ಷೇತ್ರದಲ್ಲಿ ನಾವು ಸ್ಟಾರ್ಟಪ್ಗಳನ್ನ ಸಪೋರ್ಟ್ ಮಾಡ್ತೀವಿ.
ಹ್ಮ್ ಹ್ಮ್
ಈ ಇಲ್ಲಿ ಇರತಕ್ಕಂಥ ವಿದ್ಯಾರ್ಥಿಗಳು ಮತ್ತು ಫ್ಯಾಕಲ್ಟಿಗಳು, ಅದರ ಜೊತೆಯಲ್ಲಿ ನಮ್ಮ ಉತ್ತರ ಕರ್ನಾಟಕದ ಯಾವುದೇ ಕಾಲೇಜಿಂದ ಯಾರಾದರೂ ಫ್ಯಾಕಲ್ಟಿಗಳಾಗಲಿ ಸ್ಟೂಡೆಂಟ್ಸ್ ಆಗಲಿ ಬಂದು ಇಲ್ಲಿ ಸಂಸ್ಥೆಗಳನ್ನ ಶುರು ಮಾಡೋದು.
ಬಡ ಕುಟುಂಬದಿಂದ ಬಂದಂತಹ ವಿದ್ಯಾರ್ಥಿಗಳು ಕೂಡ ವಿದ್ಯಾರ್ಥಿ ಜೀವನದಲ್ಲೇ ಸ್ಟಾರ್ಟಪ್ಗಳನ್ನ ಶುರು ಮಾಡ್ತಾ ಇದ್ದಾರೆ. ಈ ಒಂದು ಬೆಳವಣಿಗೆ ನೋಡಿ ಹೇಗನ್ಸುತ್ತೆ? ಮತ್ತೆ ಇನ್ನೊಂದು ಇನಿಷಿಯೇಟಿವ್ ಕೂಡ ಇದೆ Beyondbengaluru ಅನ್ನೋದು, ಅದು ಮತ್ತೆ ಹೆಚ್ ಡಿ ಬಿ ಬ್ಲೂಸ್ ಅಂತ ನಡೀತಾ ಇರುವಂಥದ್ದು, ಜಾನ್ ಎ ಐ ಕಾನ್ಕ್ಲೇವ್, ಇದೆಲ್ಲವೂ ಇಲ್ಲಿ ನಡೀತಾ ಇರೋದು ಒಂದು ಹೆಮ್ಮೆಯ ವಿಚಾರ ಅಂತಲೇ ಹೇಳ್ಬೋದು. ಇದ್ರ ಬಗ್ಗೆ ಏನು ಹೇಳ್ತೇನೆ?
ನಾವು ನಮ್ಮ ಅಕಾಡೆಮಿಕ್ ಪ್ರೋಗ್ರಾಮ್ ಜೊತೆಯಲ್ಲಿ ನಿಮ್ಮಲ್ಲಿ ಬರತಕ್ಕಂಥ ಉನ್ನತವಾದಂಥ ಪರಿಣಿತಿ ಪರಿಣಿತರು ಏನು ನಿಮ್ಮ ಸಂಸ್ಥೆ ಬಂದಾಗ ಅವರ ನಾಲೆಡ್ಜು, ಅವರ ಎಕ್ಸ್ಪರ್ಟೈಸ್ನ ಹೇಗೆ ನಾವು ಬೇರೆ ಕಾಲೇಜ್ಗಳಿಗೆ ನೈಬರ್ಹುಡ್ಡಲ್ಲಿ ಪ್ರೊವೈಡ್ ಮಾಡ್ಬೋದು, ಇದ್ರ ಮೇಲೆ ನಾವು ಈ ರೆಗ್ಯುಲರ್ ಆಗಿ ಈ ರೀತಿ ನಾವು ಇವೆಂಟ್ ಕಂಡಕ್ಟ್ ಮಾಡ್ತಾ ಇದ್ದೇವೆ.
ಹ್ಮ್ ಹ್ಮ್
ಈಗ ನಾವು ಒಂದು ಸುಮಾರು ಕೆಲವು ತಿಂಗಳ ಹಿಂದೆ ಒಂದು ಹೆಡ್ಡೆಡ್ ಇಂಡಿಯಾ ಫೌಂಡೇಶನ್ ಅಂತ ಒಂದು ಫೌಂಡೇಶನ್ ಇದೆ ಬೆಂಗಳೂರಲ್ಲಿ.
ಹ್ಮ್
ಅವರು ಇಲ್ಲಿ ಉತ್ತರ ಕರ್ನಾಟಕದಲ್ಲಿ ತುಂಬ ಕೆಲಸ ಮಾಡ್ತಾ ಇದ್ದಾರೆ. ಅವರು ಆ ಮುಖ್ಯಸ್ಥರಾದ ಮದನ್ ಪಡ್ಕೆ ಅವ್ರು ನಮ್ಮ ಹತ್ರ ಬಂದು ಮಾತಾಡಿದಾಗ, ಹೇಗೆ ಈಗ ಎಲ್ಲರೂ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತ ಹೇಳ್ತಾರೆ, ಅದು ಓನ್ಲಿ ಬರೀ ಅರ್ಬನ್ ಏರಿಯಾಸ್ಗೆ ಅಥವಾ ಹೈ ಎಂಡ್ ಟೆಕ್ನಾಲಜಿ ಡೆವಲಪ್ ಮಾಡೋದಕ್ಕೆ ಅಂತನೋ, ಅಥವಾ ಅದರಿಂದ ಏನಾದರೂ ಸಾಮಾನ್ಯ ಜನರು ಮತ್ತು ರೂರಲ್ ಏರಿಯಾಸಲ್ಲಿದ್ದ ಹಳ್ಳಿಗಳ ಜನಗಳಿಗೂ ಏನಾದರೂ ಹೆಲ್ಪ್ ಸಹಾಯ ಆಗುತ್ತಾ ಅಂತ ಆ ಆ ಇದ್ರ ಮೇಲೆ ನಾವು ಎಲ್ಲ ಯೋಚನೆ ಮಾಡಿ ಎಮ್ ಐ ಟಿ ಮೀಡಿಯಾ ಲ್ಯಾಬ್ಸಿಂದ ಸಂತನು ಭಟ್ಟಾಚಾರ್ಯ ಅಂತ ಆ ಪ್ರೊಫೆಸರ್ಸ್ನ ಕಾಂಟ್ಯಾಕ್ಟ್ ಮಾಡಿ ನಾವೊಂದು ಆನ್ಲೈನ್ ವರ್ಕ್ಶಾಪ್ ಮಾಡಿ, ಇಲ್ಲ ಇದ್ರ ಈ ಈ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತ ಏನಂತ ಇದೆ ಅದು ಕೆಲವು ಅರ್ಬನ್ ಏರಿಯಾಸಿಗೆ ಮಾತ್ರ ಸೀಮಿತ ಆಗಬಾರ್ದು, ಡೆಮಾಕ್ರಟೈಸ್ ಆಗಬೇಕು ಅದನ್ನು ಎ ಐ.
ಹ್ಮ್ ಹ್ಮ್
ಅದಕ್ಕೋಸ್ಕರ ಸೋಷಿಯಲ್ ಸೆಕ್ಟರಿಂದ ಏನೇನು ಚಾಲೆಂಜಸ್ ಇದೆ ಅದನ್ನು ತಗೊಂಡು ಬಂದು ಅದಕ್ಕೆ ನಾವು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ನಮ್ಮದೇ ಆದ ಒಂದು ಸೊಲ್ಯೂಷನ್ ಡೆವಲಪ್ ಮಾಡಿ ಇಲ್ಲಿ ಸ್ಟಾರ್ಟಪ್ಗಳು ಮಾಡಿದ್ರೆ ಕಡಿಮೆ ವೆಚ್ಚದಲ್ಲಿ ಆ ಸೊಲ್ಯೂಷನ್ ಬರ್ತದೆ, ಅದರಿಂದ ನಮ್ಮ ಜನಗಳಿಗೂ ಉಪಯೋಗ ಆಗುತ್ತೆ ಅಂತೇಳಿ ಆ ಕಾರ್ಯಕ್ರಮ ಹಾಕ್ಕೊಂಡಿದ್ವಿ.
ಹ್ಮ್ ಹ್ಮ್
ಅದನ್ನೇ GenAI ಅಂತ ಹೇಳ್ತೀವಿ.
ಹ್ಮ್
ಫಾರ್ ಎಕ್ಸಾಂಪಲ್ ಈಗ ಅಗ್ರಿಕಲ್ಚರ್ ಅಗ್ರಿಕಲ್ಚರ್ ಕ್ಷೇತ್ರದಲ್ಲಿ, ಹೆಲ್ತ್ ಕ್ಷೇತ್ರದಲ್ಲಿ ಮತ್ತು ಎಜುಕೇಷನ್, ಈ ಮೂರು.
ಹ್ಮ್
ಮತ್ತು ಸ್ವಾವಲಂಬಿಗಳಾಗೋದಕ್ಕೆ ಸಣ್ಣ ಸಣ್ಣ ಉದ್ಯಮದಾರರು ಇರ್ತಾರೆ, ಅವ್ರಿಗೆಲ್ಲ ನಾವು ಯಾವ ರೀತಿ ಎ ಐ ಸೊಲ್ಯೂಷನ್ಸ್ ಕೊಡ್ಬೋದು, ಆ ಅವರು ಏನು ನಾವು ಪ್ರಾಬ್ಲಮ್ ಸ್ಟೇಟ್ಮೆಂಟ್ ತಗೊಂಡು ಬರ್ತಾರೆ ಟ್ರಿಪಲ್ I T ಧಾರವಾಡಗೆ, ಅದಕ್ಕೆ ಇಲ್ಲಿ ಸ್ಟಾರ್ಟಪ್ಗಳು ಮಾಡಿ ಆ ಸೊಲ್ಯೂಷನ್ ಡೆವಲಪ್ ಮಾಡಿ ಅವರಿಗೆ ಕೊಡೋದು ಅಂತ.
ಸರ್, ಇನ್ನು ಹೈದರಾಬಾದ್ ಇರ್ಬೋದು, ಬೆಂಗಳೂರು ಇರ್ಬೋದು, ಇಂತಹ ಮೆಟ್ರೋಪಾಲಿಟನ್ ಸಿಟೀಸಲ್ಲಿ ಟ್ರಿಪಲ್ I T ಇರೋದು ನಾವು ಸಾಮಾನ್ಯವಾಗಿ ನೋಡ್ತೀವಿ. ಅದೇ ರೀತಿಯಾದಂತಹ ರೂಪುರೇಷೆಗಳು ಇಲ್ಲೂ ಕೂಡ ಇದೆಯಾ ಅಥವಾ ಹೇಗೆ?
ಇದು ಈ ಎಲ್ಲ ಮಾಹಿ ಭಾರತೀಯ ಮಾಹಿತಿ ತಂತ್ರಜ್ಞಾನ ಸಂಸ್ಥೆಗಳು ಎಲ್ಲವನ್ನೂ ನಾವು Ministry of Education ಬಾ ಗೌರ್ಮೆಂಟ್ ಆಫ್ ಇಂಡಿಯಾ ಆ ಅದರ ಒಳಪಟ್ಟಿರೋದ್ರಿಂದ ನಮ್ಮದು ಕ್ವಾಲಿಟಿ ಆಫ್ ಎಜುಕೇಷನ್ ಅಂದರೆ ನಮ್ಮದು ಸ್ಟೂಡೆಂಟ್ಸ್ನ ಒಂದು ಕಾಂಪಿಟೇಟಿವ್ ಎಕ್ಸಾಮಿಂದ ಸೆಲೆಕ್ಟ್ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ಫ್ಯಾಕಲ್ಟಿಗಳನ್ನು ಹೈಲಿ ಕ್ವಾಲಿಫೈಡ್ ಫ್ಯಾಕಲ್ಟಿ ತಗೊತೀವಿ, ಪಿ ಎಚ್ ಡಿ ಮತ್ತು ಪೋಸ್ಟ್ ಡಾಕು, ಒಳ್ಳೆ ಫೇಮಸ್ ಯೂನಿವರ್ಸಿಟೀಸು, ಪ್ರತಿಷ್ಠಿತ ಸಂಸ್ಥೆಗಳು ಭಾರತ ಮತ್ತು ಬೇರೆ ದೇಶಗಳಿಂದ ಮಾಡ್ಕೊಂಡು ಬಂದಿರ್ತಾರೆ. ಹಂಗಾಗಿ ಒಂದು ಕ್ವಾಲಿಟಿ ಆಫ್ ಎಜುಕೇಷನಲ್ಲಿ ಯಾವುದೇ ಇದಿರೋದಿಲ್ಲ, ಸೇಮ್ ಸಮಾನಾಂತರವಾಗಿ ನಡೆಯುತ್ತೆ.
ಹ್ಮ್ ಹ್ಮ್
ಇನ್ನೂ ಸ್ವಲ್ಪ ಆ ಮೆಟ್ರೋ ಸಿಟೀಸ್ ಕಂಪೇರ್ ಮಾಡಿದ್ರೆ ಈ ಸಿಟಿಗಳಲ್ಲಿ ವಿದ್ಯಾಭ್ಯಾಸಕ್ಕೆ ಇನ್ನೂ ಪೂರಕವಾದ ವಾತಾವರಣ ಅಂತ ಎನಿಸುತ್ತೆ.
ವಾತಾವರಣ ಇದೆ.
ಅದು ಅದೊಂದು. ಅದರ ಜೊತೆಗೆ ಇಂಥ ಸಂಸ್ಥೆಗಳು ಟೈರ್ ಟು ಸಿಟಿಗಳಲ್ಲಿ ಈ ಥರದ್ದು ಇದು ಮಾಡಿದ್ರೆ ಈ ಈ ಸಂಸ್ಥೆಗಳ ಸುತ್ತ ಮುಂದೆ ಸ್ಟಾರ್ಟಪ್ಗಳು, ಕಂಪ್ನಿಗಳು ಡೆವಲಪ್ ಆಗುತ್ತೆ.
ಹ್ಮ್ ಹ್ಮ್
ಈಗ ಬೇರೆ ಯಾರಾದರೂ ಒಬ್ಬರು ಒಂದು ಕಂಪ್ನಿನ ಶುರು ಮಾಡಬೇಕು ಅಂತ ಈ ಜಾಗದಲ್ಲಿ ಶುರು ಮಾಡಬೇಕು ಅಂದರೆ ಅಲ್ಲಿ ಏನು ಟ್ಯಾಲೆಂಟ್ ಪೂಲ್ ಇದೆ ಅಂತ ಕೇಳ್ತಾರೆ. ಅದಕ್ಕೋಸ್ಕರ ನಾವು ನಮ್ಮಂಥ ಸಂಸ್ಥೆಯಲ್ಲಿ ಒಳ್ಳೆ ಟ್ಯಾಲೆಂಟ್ ಪೂಲ್ ಅವ್ರನ್ನ ಟ್ರೈನ್ ಮಾಡಿ ಅವರಿಗೆ ನಾವು ಆಪರ್ಚುನಿಟಿ ಕೊಟ್ಟರೆ ಅದು ತುಂಬ ಅಭಿವೃದ್ಧಿ ಹೊಂದುತ್ತೆ. ಅದಕ್ಕೋಸ್ಕರ ಇಂಥ ಸಂಸ್ಥೆಗಳು ಹಿಂಗೆ ಟೈರ್ ಟು ಟೈರ್ ತ್ರೀ ಸಿಟಿಗಳಲ್ಲಿ ಪ್ರಾರಂಭ ಮಾಡೋದ್ರಿಂದ ಆ ಹೈಯರ್ ಎಜುಕೇಷನ್ನು ಮತ್ತು ನಮ್ಮಂಥ ಸಂಸ್ಥೆಗಳಿಂದ ಇಂಡಸ್ಟ್ರಿ ಡೆವಲಪ್ ಮಾಡೋದು ಮಾಡೋದಕ್ಕೂ ಪೂರಕವಾಗಿ.
ಹ್ಮ್ ಹ್ಮ್ ಸೊ ಯಾವುದೇ ಒಂದು ಟೆಕ್ನಿಕಲ್ ಎಜುಕೇಷನ್ಗಾಗಿರ್ಬೋದು ಅಥವಾ ಒಂದು ಕೆಲಸಕ್ಕೆ ಆಗಿರ್ಬೋದು, ಇನ್ನೆಲ್ಲೋ ಹುಡ್ಕೊಂಡು ಹೋಗೋದಕ್ಕಿಂತ ಇಲ್ಲೇ ಒಂದು ಜಾಬ್ ಕ್ರಿಯೇಷನ್ ಆಗ್ತಾ ಇದೆ. ಅದಕ್ಕೆ ನೀವು ಕೂಡ ಒಂದು ದೊಡ್ಡ ಕಾರಣ ಆಗಿದ್ದೀರಾ ಟ್ರಿಪಲ್ I T ಮೂಲಕ. Thank you so much.
ನಮಸ್ತೆ, ನಮಸ್ತೆ, ನಮಸ್ತೆ.
ವೀಕ್ಷಕರೇ, ನಮ್ಮ ಜೊತೆ ಟ್ರಿಪಲ್ I T Dharwad research ಪಾರ್ಕ್ನ ಸಿಇಒ ಆಗಿರುವ ಡಾಕ್ಟರ್ ದೀಪಕ್ ಕೇಟಿ ಅವರಿದ್ದಾರೆ. ಅವ್ರನ್ನ ಮಾತಾಡ್ಸೋಣ. ಸರ್, welcome, ಕಾರ್ಯಕ್ರಮಕ್ಕೆ ಸ್ವಾಗತ ನಿಮಗೆ.
ನಮಸ್ಕಾರ ನಮಸ್ಕಾರ ma'am, thank you.
So triple I T Dharwad ಅಲ್ಲಿ ರಿಸರ್ಚ್ ಪಾರ್ಕ್ನ ಸ್ಟಾರ್ಟ್ ಮಾಡಬೇಕು ಅನ್ನೋ ಐಡಿಯಾ ಹೇಗೆ ಹುಟ್ಕೊಳ್ತು?
ಧಾರವಾಡ ರಿಸರ್ಚ್ ಪಾರ್ಕ್ ಅಲ್ಲಿ ಮೂರ್ನಾಲ್ಕು ಆ್ಯಕ್ಟಿವಿಟೀಸ್ನ ತೊಗೊಂಡಿದ್ದೀವಿ. ಒಂದು ಇನ್ಕ್ಯುಬೇಷನ್ ಆ್ಯಕ್ಟಿವಿಟಿ, ಅಂದರೆ ಹೊಸದಾಗಿ ಐಡಿಯಾ ಇರೋವಂಥದ್ದನ್ನು ನರ್ಚರ್ ಮಾಡಿ ಸ್ಟಾರ್ಟಪ್ ಸ್ಟೇಜ್ಗೆ ತರುವಂಥದ್ದು ಒಂದು. So then industry academia collaboration. So ಈ ಒಂದು ಕಾಂಪೊನೆಂಟ್ ಏನಿದೆ, it is long due in the Indian system. So ಅಂದರೆ ಅಕಾಡೆಮಿಯಾ ಒಂದು ದಾರಿನಲ್ಲಿ ಹೋದರೆ, ಇಂಡಸ್ಟ್ರಿ ಇನ್ನೊಂದು ದಾರಿನಲ್ಲಿ ಹೋಗಿ, ಎರಡೂ ಎಲ್ಲೂ ಕೂಡೇ ಇಲ್ಲ. ಸೊ ಆ ಒಂದು ಡೈರೆಕ್ಷನಲ್ಲಿ industry academia relationship is so critical. ನಮ್ಮ ಡೈರೆಕ್ಟರ್ ಆದಂತಹ MahadevPrasanna ಸರ್ ಬಂದಾದ್ಮೇಲೆ, ಸೊ ಇನ್ಸ್ಟಿಟ್ಯೂಟ್ ರೆವೆನ್ಯೂ, ಇದು ನಮ್ಮದು ಪಬ್ಲಿಕ್ ಪ್ರೈವೇಟ್ ಪಾರ್ಟ್ನರ್ಶಿಪ್ ಮಾಡೆಲ್ನಲ್ಲಿ ನಡಿ ನಡೀತಾ ಇರೋವಂಥದ್ದು. ಸೊ ಇಲ್ಲಿ revenue generation, it has to happen on its own. ಇಲ್ಲಿ ಗೌರ್ಮೆಂಟ್ ಗ್ರ್ಯಾಂಟ್ ಬರೋದಾಗಲಿ ಅಥವಾ ಅವ್ರ ಸಪೋರ್ಟ್ ಸಿಗೋದಾಗಲಿ ಏನಿಲ್ಲ ಇದರಲ್ಲಿ. ಫಸ್ಟ್ ಇನಿಷಿಯಲ್ ಸಪೋರ್ಟ್ ಬಿಟ್ಟರೆ we have to sustain. ಹೇಗೆ ಸಸ್ಟೈನ್ ಮಾಡೋದು? So major bulk of revenue comes from students' fees. Students fees ಬಿಟ್ಟರೆ ಮತ್ತೆ ಹೇಗೆ, what is the other source of internal revenue generation? So incubation startup ಒಂದು ಆಗಿರ್ಬೋದು, ಇಂಡಸ್ಟ್ರಿ ಅಕಾಡೆಮಿಯ ರಿಲೇಷನ್ಶಿಪ್ ಆಗಿರ್ಬೋದು, ಅಥವಾ ಒಂದು ಟೆಕ್ನಿಕಲ್ ಅಕಾ ಎಜುಕೇಷನ್ ಅಕಾಡೆಮಿ ಅಂತ ಟಿ ಅಂತ ಕರಿತೀವಿ. ಸೊ ಆ ಟಿ ಮುಖಾಂತರ ಹೊರಗಡೆ ಕೋರ್ಸಸ್ ಆಗಲಿ, ವರ್ಕ್ಶಾಪ್ಸ್ ಕಂಡಕ್ಟ್ ಮಾಡೋದಾಗಲಿ, so all this becomes a source of revenue generation for the institute. That's how we can become sustainable, and it will lead us to generate lot of research ecosystem in the institute.
Correct, okay. So ಈಗ incubation centre ಅಂತ ಬಂದಾಗ ಸುಮಾರಷ್ಟು ಥರದ ಸ್ಟಾರ್ಟಪ್ಗಳನ್ನ ನೀವು ರಿಕ್ರೂಟ್ ಮಾಡ್ಕೊಳ್ತೀರಾ.
So
ಸೊ ಯಾವ ರೀತಿ ಕೆಟಗರೈಸ್ ಮಾಡ್ತೀರಾ, ಯಾವುದಕ್ಕೆ ಪ್ರಿಫರೆನ್ಸ್ ಕೊಡ್ತೀರಾ?
Ours is a Indian Institute of Information Technology. So I T ಸಬ್ಜೆಕ್ಟ್ಸ್ಗೆ there is a lot of emphasis ಇಲ್ಲಿ. The very reason why ಯಾಕೆ ಈ ಟ್ರಿಪಲ್ I T ಧಾರವಾಡನ set setup ಮಾಡಿದ್ದು ಅಥವಾ ಟ್ರಿಪಲ್ I ಟಿಗಳನ್ನ ಸೆಟಪ್ ಮಾಡಿದ್ದಂದರೆ, there's a there was a shortage of I T skilled man power ದೇಶದಲ್ಲಿ. I I ಟಿಸ್ ತೊಗೊಂಡ್ರೆ ಅಥವಾ I I S C, ಐಸರ್ಸ್ಗಳನ್ನ ತೊಗೊಂಡ್ರೆ, their focus is little different. ಈಗ I I T ತೊಗೊಂಡ್ರೆ they grow horizontally, ಅಂದರೆ ಎಲ್ಲ ಬ್ರಾಂಚ್ಗಳು ಇರುತ್ತಲ್ಲಿ. ಮೆಕ್ಯಾನಿಕಲ್ ಇರ್ಬೋದು, ಬಯೋ ಇನ್ಫಾರ್ಮ್ಯಾಟಿಕ್ಸ್ ಇರ್ಬೋದು, ಮತ್ತೊಂದಿರ್ಬೋದು, ಸಾಕಷ್ಟು ರೀತಿಯ ಬ್ರಾಂಚಸ್ ಇರುತ್ತೆ. ಇಲ್ಲಿ ಟ್ರಿಪಲ್ I T ಧಾರವಾಡದಲ್ಲಿ ಫೋಕಸ್ ಬಂದು I T related ಸಬ್ಜೆಕ್ಟ್ಸೇ. ಸೊ ಹಾಗಾಗಿ ಮೂರು ಬ್ರಾಂಚ್ ಇದೆ ಸದ್ಯಕ್ಕೆ: electronics and communications, computer science and engineering ಮತ್ತು data science and artificial intelligence. So startup ಕಂಪ್ನಿಗಳನ್ನು ನಾವು ನರ್ಚರ್ ಮಾಡಬೇಕಂದ್ರೆ ನಮಗೆ ಅದರದೇ ಆದಂಥ ನಾಲೆಡ್ಜ್ ಇರಬೇಕು, ಅದರದೇ ಆದಂತಹ ಫ್ಯಾಕಲ್ಟಿಗಳಿರಬೇಕು, where they can groom, nurture and guide the incubations incubation startups. So ಆ ರೀತಿ ಹೋಗೋದ್ರಿಂದ, so our focus will also be in the I T related topics, and of late A I M L has become a synonymous word to nurture those kind of startups as well. A I M L has been the focus. So that's how we focus. Uh, the startups also in the domain is what we focus.
ಫ್ಯಾಕಲ್ಟಿನ ನೀವು ಚೂಸ್ ಮಾಡಬೇಕು, ರಿಕ್ರೂಟ್ ಮಾಡಬೇಕು ಅಂದಾಗಲೂ ತುಂಬಾ ಯೋಚನೆ ಮಾಡಬೇಕಾಗತ್ತೆ. ಒಂದು ಕ್ವಾಲಿಫೈಡ್ ಫ್ಯಾಕಲ್ಟಿನ ನೀವು ತಗೋಬೇಕಾಗತ್ತೆ.
ಹೌದು.
ಸೊ ಆ ಪ್ರೋಸೆಸ್ ಹೇಗಾಗತ್ತೆ?
ಫ್ಯಾಕಲ್ಟಿ ರೆಕ್ರೂಟ್ಮೆಂಟ್ ಪ್ರಾಸೆಸ್ ಬಂದು ಇಲ್ಲಿ ಮಿನಿಮಮ್ ಕ್ವಾಲಿಫಿಕೇಶನ್ ಬಂದು P H D. So without any P H D will not recruit them as a faculty. Then most preferably they should be from a reputed institutes or universities. Uh, so that's how we uh, first shortlist the profiles. ಅದಾದಮೇಲೆ we also look at their credentials, such as publications and what are their publication quality, ಮತ್ತು if they have industrial experience, if they have collaboration initiations in India and abroad. So ಈ ಎಲ್ಲ ಮುಖಾಂತರ ನಾವು ಅವ್ರುಗಳನ್ನ ಮೆಷರ್ ಮಾಡಿ, then we take them as a faculty.
ಈಗ ಸ್ಟಾರ್ಟಪ್ ಕಂಪನೀಸ್ಗೆ ನೀವು ಯಾವ ರೀತಿಯಾದಂತಹ ಅಮೆನಿಟೀಸ್ ಪ್ರೊವೈಡ್ ಮಾಡ್ತಾ ಇದ್ದೀರಾ ಇನ್ಕ್ಯುಬೇಷನ್ ಸೆಂಟ್ರಲ್ಲಿ?
Okay, ಇದು ಎರಡು ರೀತಿಯಲ್ಲಿ ಇನ್ಕ್ಯುಬೇಟ್ ಆಗ್ಬೋದು ನಮ್ಮಲ್ಲಿ. ಒನ್ is virtual incubation, ಅಂದರೆ ಬೇರೆ ದೇಶದಲ್ಲಿ ಯಾವುದೇ ಭಾಗದಲ್ಲಿದ್ರೂ ಅಥವಾ ಈವನ್ ಇನ್ಕ್ಲೂಡಿಂಗ್ ಹೊರಗಡೆ ದೇಶದಲ್ಲಿದ್ರೂ, as long as our rules and guidelines permit, they can incubate with us. So ಇಲ್ಲಿ ಫಿಸಿಕಲ್ ಸ್ಪೇಸ್ ಏನೂ ಕೊಡೋದಿಲ್ಲ ಅವಾಗ. ಸೊ ಅವ್ರು ಅಲ್ಲೇ ಕೂತು ವರ್ಕ್ ಮಾಡ್ತಾರೆ. But other supports such as faculty mentorship ಅಂತ ಕೊಡ್ತೀವಿ. ಈಗ ಟು ಬಿಗಿನ್ ವಿತ್ ಆರು ತಿಂಗಳು ಪ್ರೋಬೋನೋ ಅಂತ ಇರುತ್ತೆ. ಅಂದರೆ without any commercial implications for the startup, they can utilise the faculty knowledge. ಅಂದರೆ generally weekly once or twice faculty can engage with the startup. ಆಮೇಲೆ ಅವ್ರಿಗೆ ಆ ನಾಲೆಡ್ಜ್ನ ಟ್ರಾನ್ಸ್ಫರ್ ಮಾಡಿ ಅವ್ರಿಗೆ they can help in that sense. That is that is one aspect. Apart from that, like student internship, right? So we have wonderful bunch of students ಇಲ್ಲಿ. So they come through J E E Exam process. J double E ಮೇನ್ಸಿಂದ ಬರ್ತಾರೆ. So that's one of the toughest exams that they would have cracked. So quality of the students is also reasonably good. So such students can opt for the internships. So both paid as well as unpaid mode. So they work for the companies. ಅವ್ರಿಗೆ ಎರಡು ವಿನ್ ವಿನ್ ಸಿಚುವೇಶನ್ ಇರುತ್ತೆ. ಇಂಡಸ್ಟ್ರಿಗೆ ಆ ರೀತಿಯಾದಂಥ ಶಾರ್ಪ್ ಮೈಂಡ್ಸ್ನ ರೆಕ್ರೂಟ್ ಮಾಡಬೇಕಂದ್ರೆ have to shell out ten, fifteen lakhs, twenty lakhs is the salary packages. So ಇಲ್ಲಿ almost one tenth, one twentieth of the cost they get such sharp minds. So that is the advantage for the startups. Likewise for the students, ಓದ್ತಾನೆ ಅವ್ರಿಗೆ ಇಂಡಸ್ಟ್ರಿ ಪ್ರಾಬ್ಲಮ್ ಸ್ಟೇಟ್ಮೆಂಟ್ ಅಂದರೆ ಏನು, ಹೇಗೆ ವರ್ಕ್ ಮಾಡ್ತಾರೆ, ಹೇಗೆ ಟ್ಯಾಕಲ್ ಮಾಡಬೇಕು ಆ ಪ್ರಾಬ್ಲಮ್ನ. ಸೊ ಈ ಒಂದು ಎಕ್ಸ್ಪೀರಿಯನ್ಸ್ ಸ್ಟೂಡೆಂಟ್ಸ್ಗೂ ಸಿಗ್ತಾ ಹೋಗುತ್ತೆ ಅದರಲ್ಲಿ. So that that's a win win combination for both startup companies as well as students. So then ಫ್ಯಾಕಲ್ಟಿನೇ ಇರೋದ್ರಿಂದ faculty can also understand the psyche of the students, when to apply the pressure, how much pressure pressure has to be applied, how much capable the students are. So ಇದೆಲ್ಲ ಸಿಂಕ್ರನಸ್ ಆಗಿ ವರ್ಕ್ ಆಗ್ತಾ ಹೋಗುತ್ತೆ, ಸ್ಟಾರ್ಟಪ್ಗೆ ಅಡ್ವಾಂಟೇಜ್ ಆಗಿ ಕನ್ವರ್ಟ್ ಆಗ್ತಾ ಹೋಗುತ್ತೆ.
ಇನ್ಫಾರ್ಮೇಷನ್ನ ನಮ್ಮ ಜೊತೆ ಶೇರ್ ಮಾಡೋದಕ್ಕೆ and for your valuable time also.
Thank you, thank you so much. Doordarshan Chandana ಚಾನೆಲ್ಗೆ ನಮ್ಮ ಧನ್ಯವಾದಗಳು.
ವೀಕ್ಷಕರೇ, ನಮ್ಮ ಜೊತೆ ಟ್ರಿಪಲ್ I T ಧಾರವಾಡನ ರಿಸರ್ಚ್ ಪಾರ್ಕ್ನ ಚೀಫ್ ಇನೋವೇಷನ್ ಆಫೀಸರ್ ಹಾಗೂ ಜೆನ್ I ಐನ ಪ್ರೋಗ್ರಾಮ್ ಡೈರೆಕ್ಟರ್ ಆಗಿರುವ ಕಾರ್ತಿಕ್ ಕಿಟ್ಟು ಅವರಿದ್ದಾರೆ. ಅವ್ರನ್ನ welcome ಮಾಡೋಣ. ಸರ್, welcome, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಮೊದಲನೇದಾಗಿ ಇಲ್ಲಿ ಟ್ರಿಪಲ್ I T ಧಾರವಾಡನಲ್ಲಿ ಒಂದಷ್ಟು ಈವೆಂಟ್ಸ್ ನಡೀತಾ ಇದೆ, ಕಾನ್ಕ್ಲೇವ್ಸ್ ನಡೀತಾ ಇದೆ. ಇದ್ರ ಬಗ್ಗೆ ಡೀಟೇಲ್ ಆಗಿ ತಿಳಿಸ್ಕೊಡ್ತೀರಾ?
ಇವಾಗ ನೀವು ಟ್ರಿಪಲ್ I T ಧಾರವಾಡನ ಕ್ಯಾಂಪಸ್ಸಲ್ಲಿದ್ದೀರಾ. It's the Indian Institute of Information Technology Dharwad, set up under Act of Parliament. ಇಲ್ಲಿನ ರಿಸರ್ಚ್ ಪಾರ್ಕಲ್ಲಿ ಇವತ್ತು ಒಂದು ವಿಶೇಷವಾದ ದಿನ. ಯಾಕಂದರೆ ನಾವು ಫಾರ್ the first time ಎಲ್ಲರೂ ಎ ಐ ಸಾಧಾರಣವಾದ ಒಂದು ಕಾನ್ಫರೆನ್ಸ್ ಮಾಡ್ತಾರೆ, ಬಟ್ ನಾವು ಇವತ್ತು ಒಂದು ಜನ್ ಎ ಐ ಕಾನ್ಕ್ಲೇವ್ ಮಾಡ್ತಾ ಇದ್ದೀರಿ. ಅಂದರೆ ಜನರಿಗೋಸ್ಕರ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಹೆಂಗೆ ಹೆಂಗೆ ಬಳಸೋದು ಅಂತ. ಇದರಲ್ಲಿ ವಿಶೇಷವಾದ ಫೋಕಸ್ ಏನಂದರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಫಾರ್ ನಮ್ಮ ರೈತರಿಗಾಗಲಿ, artificial intelligence for self help ಗ್ರೂಪ್ಸ್ಗಾಗಲಿ, ಆಮೇಲೆ ನಮ್ಮ ಗೃಹಿಣಿಯರಿಗಾಗಲಿ, ಆಮೇಲೆ ಮತ್ತು ನಮ್ಮ ಮಕ್ಕಳು ಓದ್ತಾ ಇರ್ತಾರಲ್ಲ ನಮ್ಮ ಟೈರ್ ಟು ಟೈರ್ ತ್ರೀ ಸಿಟೀಸಲ್ಲಿ, ಇಂಥವ್ರಿಗೆ ಒಂದು ವಿಶೇಷವಾದ ಕಾನ್ಫರೆನ್ಸು ನಾವು ಇವತ್ತು ಹಮ್ಮಿಕೊಂಡಿದ್ದೀವಿ. ವಿಶೇಷವಾಗಿ M I T media labs ಅವರು ಕಾರ್ಯಕ್ರಮದಲ್ಲಿ ಬಂದಿದ್ದಾರೆ. ಕಾರ್ನಗಿ ಮೆಲಾನ್ನ ಒಬ್ಬ ಪ ಯು ಎಸ್ನ ಒಬ್ಬರು ಪ್ರೊಫೆಸರ್ ಬಂದಿದ್ದಾರೆ. ಮತ್ತು ನಮ್ಮ ಹಲವಾರು ವೆಂಚರ್ ಕ್ಯಾಪಿಟಲಿಸ್ಟ್ ನಮ್ಮ ಇಲ್ಲಿನ ಸ್ಟಾರ್ಟಪ್ಸ್ಗೆ ಫಂಡಿಂಗ್ ಮಾಡಬೇಕು ಅಂತ ಬಂದಿದ್ದಾರೆ.
ಸೊ ಈಗ ನೀವು ಹೇಳ್ದ ಹಾಗೇನೆ ಜೆನ್ ಎ ಐ ಅನ್ನೋದು ಒಂದು ಕಾಮನ್ ಪೀಪಲ್ಗೆ ರೀಚ್ ಆಗುವಂತಹ ಒಂದು ಕಾನ್ಸೆಪ್ಟ್ ಅಂತಲೇ ಹೇಳ್ಬೋದು. ಸೊ ಈಗ ಸಿಟೀಸಲ್ಲಿ ಅಷ್ಟೇ ಅಲ್ಲದೆ, ಎಜುಕೇಟೆಡ್ ಪೀಪಲ್ಗೆ ಅಷ್ಟೇ ಅಲ್ಲದೆ, ಎ ಐ ಅನ್ನೋದು, ಎ ಐ ಎನಬಲ್ಡ್ ಅಪ್ಲಿಕೇಶನ್ಸ್ ಅನ್ನೋದು ರೂರಲ್ ಲೆವೆಲ್ಗೂ ಕೂಡ ರೀಚ್ ಆಗಬೇಕು ಅನ್ನೋದು ಇದರ ಆಬ್ಜೆಕ್ಟಿವ್. ಸೊ ಅದು ಯಾವ ರೀತಿ ರೀಚ್ ಆಗುತ್ತೆ? ಆ್ಯಂಡ್ ರೈತರಿಗೆ ನೀವು ಹೇಳಿದ್ರಿ, ಅವ್ರಿಗೆ ಯಾವ ರೀತಿ ಹೆಲ್ಪ್ ಆಗುತ್ತೆ? ಆ್ಯಂಡ್ ಸೆಲ್ಫ್ ಸೆಲ್ಫ್ ಏಡ್ ಗ್ರೂಪ್ಸ್ ಏನಿದೆ, ವಿಮನ್ ಏನಿದ್ದಾರೆ, ಅವ್ರಿಗೆಲ್ಲ ಯಾವ ರೀತಿಯಾಗಿ ಯಾವ ಸೆಕ್ಟರ್ಸ್ನಲ್ಲಿ ಹೆಲ್ಪ್ ಆಗುತ್ತೆ?
ಖಂಡಿತ. ಸೊ ನಾವೇನು ಮಾಡಿದ್ವಿ, ಒಂದು ನಮ್ಮ ಸ್ಟೂಡೆಂಟ್ಸನ್ನು ಒಂದು ಸುಮಾರು ಜಾಗಕ್ಕೆ ಕ- ಕರ್ನಾಟಕದಲ್ಲಿ ಕಳಿಸಿ, ರಾಯಚೂರ್ಗಾಗಲಿ, ಗದಗಲ್ಲಾಗಿರ್ಬೋದು, ಮೈಸೂರಲ್ಲಾಗಿರ್ಬೋದು, ಬೆಂಗಳೂರು ಹತ್ರ ಬ್ಯಾಂಗ್ಳೂರು ರೂರಲ್ ಆಗಿರ್ಬೋದು, ಚಿಕ್ಕಬಳ್ಳಾಪುರ ಆಗಿರ್ಬೋದು, ನಮ್ಮ ಮಕ್ಕಳು ಸುಮಾರು ರೈತರನ್ನ ಭೇಟಿಯಾದರು. ಅವ್ರಿಗೆ ಆ, ಎಂಥ ಏನು ಕಷ್ಟಗಳಿರ್ಬೋದು, ಈಗ ಕ್ರಾಪ್ ಡಿಸೀಸ್ ಆಗಿರ್ಬೋದು, ಅಥವಾ ಮಳೆ ಬೆಳೆ ಹೆಂಗೆ ಕನೆಕ್ಷನ್ ಮಾಡೋದು, ಅಥವಾ ನಮ್ಮ ಯುನೋ ಫಾರ್ಮಿಂಗ್ ಪ್ರಾಕ್ಟೀಸಸ್ ಆಗಿರ್ಬೋದು. ಸಾಧಾರಣವಾಗಿ ಕಷ್ಟ ಎಲ್ಲರಿಗೂ ಏನು ಅಂದರೆ, ಎ ಐ ಅಂದರೆ ಕಂಪ್ಯೂಟರ್ ಬಳಸಬೇಕು ಅಂತ. ಇವಾಗಿನ ಕಾಲಕ್ಕೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಒಂದು ಫೋನಲ್ಲಿ ಬಳಸ್ಬೋದು, ವಾಯ್ಸಲ್ಲಿ ಬಳಸ್ಬೋದು. ಸೊ ಟ್ರಿಪಲ್ I T ಧಾರವಾಡಲ್ಲಿ ಎಕ್ಸ್ಪರ್ಟೀಸ್ ಇದೆ ವಾಯ್ಸ್ ಟೆಕ್ನಾಲಜೀಸ್ ಮೇಲೆ, ಟ್ರೈಬಲ್ ಡಯಾಲೆಕ್ಟ್ಸ್ ಮೇಲೆ. ಲೋಕಲ್ Kannada ಡಯಾಲೆಕ್ಟ್ಸಲ್ಲೇ ನಾವು ಸುಮಾರು ಚ ಚಾಟ್ ಬಾಟ್ಸು ಮತ್ತು ಲಾರ್ಜ್ ಲ್ಯಾಂಗ್ವೇಜ್ ಮಾಡೆಲ್ಸ್ ಎಲ್ಲ ಡೆವಲಪ್ ಮಾಡಿದ್ದೀವಿ. ಸೊ ಇದನ್ನು ನಾವು ಕನೆಕ್ಟ್ ಮಾಡಿ ರೈತರಿಗೆ ಹೆಂಗೆ ಮುಂದಕ್ಕೆ ಬೆನಿಫಿಟ್ ಆಗ್ಬೋದು ಅನ್ನೋದು ನಮ್ಮದು ಒಂದು ಥಾಟ್ ಪ್ರಾಸೆಸ್ಸು. ಅದಕ್ಕೆ we are developing some models. ಅದಾದಮೇಲೆ ವಿಶೇಷವಾಗಿ ಒಂದು ಎಕ್ಸಾಂಪಲ್ ಕೊಡ್ತೀನಿ. ನಮ್ಮ ಬುಟ್ಟಿ, ನಮ್ಮ ಎಷ್ಟೋ ಸೆಲ್ಫ್ ಹೆಲ್ಪ್ ಗ್ರೂಪ್ ವುಮನ್ನು ಬುಟ್ಟಿಗಳು ಮಾಡ್ತಾಯಿದ್ರು. ಅವ್ರಿಗೆ ಒಂದು ಮುನ್ನೂರು ರೂಪಾಯಿ, ನಾನ್ನೂರು ರೂಪಾಯಿ ಒಂದು ಆದಾಯ ಬರೋ ಹಂಗೆ ಇತ್ತು ದಿನಕ್ಕೆ. ಅದೇ ಬುಟ್ಟಿನ ನಾವು ಎ- ಅವ್ರಿಗೆ ಎ ಐಯಲ್ಲಿ ಯೂಸ್ ಮಾಡಿ, ಅದನ್ನು ಸ್ವಲ್ಪ ಬ್ಯೂಟಿಫೈ ಮಾಡಿ, ನಾವು ಅದನ್ನು ಹೆಂಗೆ ಬಳಸ್ಬೋದು ಅಂತ ಹೇಳ್ಕೊಟ್ಟಿದ್ದಕ್ಕೆ ಅವ್ರಿಗೆ ಅವರ ಆದಾಯ ಸಿಕ್ಸ್ ಹಂಡ್ರೆಡ್ ರುಪೀಸ್ ಇನ್ಕ್ರೀಸ್ ಆಗಿದೆ, ಫಾರ್ ಎಕ್ಸಾಂಪಲ್. ಅದಾದಮೇಲೆ ನಮ್ಮ ರೂರಲ್ ಯೂತ್ ಎಷ್ಟೋ ಜನಕ್ಕೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಂದರೆ ನಮ್ಮ ಕೆಲಸ ಹೋಗ್ಬಿಡುತ್ತೆ ಅಂತ ಅನ್ಕೊಂತಾರೆ. ಬಟ್ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿಂದ ನಾವು ನಮ್ಮ ಕೆಲಸಕ್ಕೆ ಹೆಂಗೆ ಹೆಲ್ಪ್ ಮಾಡ್ಕೊಬೋದು? ನಾವು ಇಂಜಿನಿಯರ್ ಆಗಿರ್ಬೋದು, ನಾವೊಂದು ಡಾಕ್ಟರ್ ಆಗಿರ್ಬೋದು, ಅಥವಾ ನಾವು B A, B S C, B Com ಓದಿರ್ಬೋದು. We can be technology or non technology person. We are having three kinds of courses. One for basic people. ಈಗ ನಾ ಸಾಧಾರಣವಾದ ಜನಕ್ಕೂ ಎ ಐ ಬಗ್ಗೆ ವ- ಅದು ಮಾಡಿದ್ರೆ ನಲ್ವತ್ತು ಅವರ್ ಕೋರ್ಸಲ್ಲಿ ಅವ್ರು ಆಮೇಲೆ ಯೂಸ್ ಮಾಡ್ಕೊಂಡು ಒಂದು ಕೆಲಸಕ್ಕೆ ಹೋಗ್ಬೋದು. Then non technology people, B A, B S C, B Com ಓದಿರೋರು ಅದನ್ನು ಬಳಸ್ಬೋದು. ಆಮೇಲೆ ಇಂಜಿನಿಯರಿಂಗ್ ಸ್ಟೂಡೆಂಟ್ಸಿಗೆ ಬಳಸ್ಬೋದು. ಇದಿಷ್ಟು. So farmers, self help groups, women and rural youth is the theme of today.
ನಾವು ರೂರಲ್ ಅಂತ ತಗೊಂಡ್ರೆ ಅವ್ರಿಗೆ ಒಂದು ಸಿಂಪಲ್ ಒಂದು ಫೋನ್ ಅಪ್ಲಿಕೇಶನ್ ಆಗಿರ್ಬೋದು, ಒಂದು ಯಾವುದೇ ಟೆಕ್ನಾಲಜಿ ಇರ್ಬೋದು, ಅದನ್ನ ಬಳಸೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ಇನಿಷಿಯಲಿ. ಅವ್ರಿಗೆಲ್ಲ ಏನೆಲ್ಲ ಚಾಲೆಂಜಸ್ ಇರುತ್ತೆ ಅವ್ರನ್ನ ಮೆಂಟರ್ ಮಾಡುವಾಗ ಅಥವಾ ಟ್ರೈನ್ ಮಾಡುವಾಗ?
ಸೊ ವಿಶೇಷವಾಗಿ ಏನಾಗುತ್ತೆ ಅಂದರೆ, ಒಂದು they can come to the village center. ಎಲ್ಲರೂ ಸ್ಮ ಎಲ್ಲರ ಹತ್ರನೂ ಸ್ಮಾರ್ಟ್ ಫೋನ್ ಅನ್ನೋದು ಇರಲ್ಲ. ಸಾಧಾರಣವಾಗಿ ನಾವು ಕಂಡು ಬಂದಿರೋದು ಅಂದರೆ, ಎಲ್ಲರೂ ಒಂದು ಫ್ಯಾಮ್ಲಿಗೆ ಈಗ ಒಂದು ಸ್ಮಾರ್ಟ್ ಫೋನ್ ಇದ್ದೇ ಇರುತ್ತೆ. ಆ smart phone youngest person of the lot ಇದು ಮಾಡಿರೋದು. ನಾವು ಸ್ಟಾರ್ಟಿಂಗಲ್ಲಿ ಹೆಂಗೆ ಮಾಡಿದ್ವಿ ಅಂದರೆ, ಅವ್ರಿಗೆ ಈಗ ನಮ್ಮ ಬೆಂಗಳೂರು ಎಕ್ಸಾಂಪಲ್ ಕೊಡಬೇಕು ಅಂದರೆ, ಎಷ್ಟೋ ಅಜ್ಜಿಯಂದ್ರಿಗೆ ಅಮ್ಮಂದ್ರಿಗೆ ಗ್ಯಾಸ್ ಬುಕ್ ಮಾಡ್ಲಿಕ್ಕೆ ಬರಲ್ಲ. ಇವಾಗ ಗ್ಯಾಸ್ ಕನೆಗೆ ಗ್ಯಾಸು ಆನ್ಲೈನೇ ಬುಕ್ ಮಾಡಬೇಕು, ಅವರು ಫೋನಲ್ಲಿ ಇದೆಲ್ಲ ಎಂಟರ್ಟೈನ್ ಮಾಡಿ. So we started with some smaller course on gas ಹೆಂಗೆ ಬುಕ್ ಮಾಡೋದು ಅನ್ನೋದ್ರದ ಒಂದು. So then we got the hang of how to teach them how to use the application. ನಮ್ಮ ರೈತರಿಗೋಸ್ಕರ ಒಂದು ಅಪ್ಲಿಕೇಶನ್ ಮಾಡಿ ಅದರಲ್ಲಿ ಎರಡು ಬಟನ್ ಮೂರು ಬಟನ್ ಇರುತ್ತೆ. ಮೊದಲನೇ ಬಟನ್ ಅವ್ರಿಗೆ ಹೇಳ್ಕೊಟ್ರು, ಮೊದಲನೇ ಬಟನ್ ನಿಮ್ಮ ನೀರಾವರಿ ಬಗ್ಗೆ ನಿಮ್ಗೆ ಏನಾರ ಬೇಕು ಅಂದರೆ ಮೊದಲನೇ ಬಟನ್ ಇರುತ್ತೆ. ಅಥವಾ ಎರಡನೇ ಬಟನ್ ಅವರು ಪ್ರೆಸ್ ಮಾಡಿದ್ರೆ ಲೋಕಲ್ ಅವರು ನಮ್ಮ ಫಾರ್ಮರ್ಸ್ ಮಾರ್ಕೆಟಲ್ಲಿ ಏನು ಪ್ರೈಸ್ ಇರ್ಬೋದು ಅದರದ್ದು ಒಂದು ವಿಶೇಷವಾಗಿ ಒಂದು ಇದು ಬರುತ್ತೆ. ಆಮೇಲೆ ಮೂರನೇದಾಗಿ ಅವ್ರಿಗೆ ಯಾವ ಬೆಳೆಗೆ ಅವ್ರಿಗೆ ಫಾರ್ ಎಕ್ಸಾಂಪಲ್ ಫರ್ಟಿಲೈಸರು ಮಿಕ್ಕಿದ್ದೇನ ಯೂಸ್ ಮಾಡಬೇಕು ಅನ್ನೋದು ಅವ್ರಿಗೊಂದು ಮಾಹಿತಿ ಸಿಗುತ್ತೆ. ಸೊ ಇದು ಅವ್ರಿಗೆ ನಾವು ಹೇಳ್ಕೊಟ್ಟಿದ್ದು. ಅಂದರೆ ನಮ್ಮ ಮಕ್ಕಳು ಆ ಫೋನನ್ನು ಬಿಟ್ಟು ಶಾಲೆಗೆ ಹೋದರೆ ಅವ್ರ ಪೇರೆಂಟ್ಸು ಅವ್ರಿಗೆ ಓದು ಬರ ಬರಲಿಲ್ಲ ಅಂದ್ರೂ ಯೂಸ್ ಮಾಡಬೇಕು ಅನ್ನೋದು. ಅದಕ್ಕೆ ಜನ್ ನಿಜವಾಗ್ಲೂ ನಾವು ಗ್ರಾಸ್ ರೂಟ್ಸ್ಗೆ ಹೋಗಿ ಅವ್ರಿಗೆ ಹೆಲ್ಪ್ ಮಾಡಬೇಕು. ಆಮೇಲೆ ನಮ್ಮ ಗೃಹಿಣಿಯರು ಅವ್ರು ಇಲ್ಲಿ ನಮ್ಮ ಒಂದು ಇನ್ನೊಂದು ಸ್ಟಾರ್ಟಪ್ಪು ಇನ್ಕ್ಯುಬೇಟ್ ಮಾಡ್ತಾ ಇದ್ದೀವಿ. ಗೃಹಿಣಿಯರಲ್ಲಿ ಸಾಧಾರಣವಾಗಿ ಮಕ್ಕ ಮನೆಯಲ್ಲಿ ಅಡುಗೆ ಮಾಡ್ತಾರೆ. ಆಮೇಲೆ ಎಕ್ಸ್ಟ್ರಾ ಒಂದು ಸ್ವಲ್ಪ ಅಡುಗೆ ಮಾಡಿದ್ದು ಅವರು ಏನೋ ಬಳಸ್ಲಿಕ್ಕಾಗಲ್ಲ. ಬಟ್ ಒಂದು ಸ್ಟಾರ್ಟಪ್ ವಿಶೇಷವಾಗಿ ಏನು ಮಾಡ್ತಾ ಇದೆ ಅಂತ, ಈ ಗೃಹಿಣಿಯರನ್ನೆಲ್ಲ ಒಂದು ನೆಟ್ವರ್ಕ್ ಮಾಡಿ ಅವ್ರು ಏನು ಅಡುಗೆ ಮಾಡ್ತಾರೋ ಅದನ್ನು ಆನ್ಲೈನ್ ತೊಗೊಂಬಂದ್ಬಿಟ್ಟು they can earn business out of it. So ನಮ್ಮ ಗೃಹಿಣಿಯರು can earn their own living out of it ಅಂತ.
ಆಂಟರ್ಪ್ರಿನರ್ಶಿಪ್ಪಲ್ಲಿ ಯಾವ ರೀತಿ ಹೆಲ್ಪ್ ಮಾಡ್ತಾ ಇದೆ ಸ್ಟಾರ್ಟಪ್ಗೆ ಆಗಿರ್ಬೋದು ಅಥವಾ ಒಂದು ವುಮೆನ್ ಆಂಟರ್ಪ್ರಿನರ್ಶಿಪ್ ಇರ್ಬೋದು, ಇದೆಲ್ಲದಕ್ಕೂ ಯಾವ ರೀತಿ ಪ್ರೋತ್ಸಾಹ ನೀಡ್ತಾ ಇದೆ?
ಖಂಡಿತ. ಸೊ ನಾನು ಏನಾಯ್ತು, ನಾನು ಮುಂಚೆ ಟ್ರಿಪಲ್ I T ಬ್ಯಾಂಗ್ಳೂರ್ನ chief innovation officer ಆಗಿದ್ದೆ. ನಮ್ಮ ಪ್ರೊಫೆಸರ್ ಸಡಗೋಪನ್ ನಮ್ಮ ಎಲ್ಲ ಗುರುಗಳು ಗುರುಗಳು ಏನಂದ್ರು ಅಂದ್ರೆ, ಇಲ್ಲ ಧಾರವಾಡಲ್ಲಿ ಹೋಗಿ ಒಂದು ವಿಶೇಷವಾಗಿ ಸೆಟಪ್ ಮಾಡಬೇಕು ಅಂತ. ಸೊ ಒಂದೂವರೆ ವರ್ಷದಿಂದ ನಾವು ಧಾರವಾಡಕ್ಕೆ ಬಂದು ಆವಾಗ ಆಂಟರ್ಪ್ರಿನರ್ಶಿಪ್ ಇನೋವೇಷನ್ ಒಂದು ಶುರು ಮಾಡಬೇಕು ಅಂತ ಹೇಳಿದ್ರು. ಪ್ರೊಫೆಸರ್ ಮಹಾದೇವ್ ಪ್ರಸನ್ನ ಅವರು ಡೈರೆಕ್ಟರ್ ಆಗಿ ಟೇಕ್ ಓವರ್ ಮಾಡಿದ್ದು ಸಮಯದಲ್ಲಿ ಅಂದರೆ, ಸರ್ ನಾವು ಎ ಐ ಇನೋವೇಷನ್ ಆಮೇಲೆ ಲೇಟೆಸ್ಟ್ ಟೆಕ್ನಾಲಜೀಸ್ ಕ್ವಾಂಟಮ್ ಏನೇ ಆಗಲಿ ಅಂದರೆ ನಾವು why why don't we do beyond Bengaluru ಅಂತ. ಸೊ ನಾ ಕರ್ನಾಟಕ ಡಿಜಿಟಲ್ ಎಕಾನಮಿ ಮಿಷನ್ನ ಒಬ್ಬ ಪಾತ್ರ ಆಗಿ ಅದು ಅದರಲ್ಲೂ ಇದ್ದೆ ನಾನು. I was the program manager for startup and innovation. ಆಗ ಬಿಯಾಂಡ್ ಬೆಂಗಳೂರು ಅನ್ನೋ ಒಂದು ಕಾನ್ಸೆಪ್ಟಲ್ಲಿ ಸುಮಾರು ನಾನು ಉತ್ತರ ಕರ್ನಾಟಕದಲ್ಲಿ, ಕಲ್ಯಾಣ ಕರ್ನಾಟಕದಲ್ಲಿ, ಕಿತ್ತೂರು ಕರ್ನಾಟಕದಲ್ಲಿ ಇಪ್ಪತ್ತು ದಿವಸ ಇದ್ದೆ ಸ್ಟಡಿ ಮಾಡಲಿಕ್ಕೆ. So then we found out that there is a lot of students who really want to work on technology. Technology ಬಳಸಿ ನಾವು ಹಿಂಗೆ ನಾವು ವಿಶೇಷವಾಗಿ ಇಲ್ಲಿನ ಏನೋ ಜನತೆಗೆ ಹೆಲ್ಪ್ ಮಾಡಬೇಕು ಅಂತ ಇದ್ದಿದ್ದು. ಸೊ ಆವಾಗ Triple I T Dharwad Research Park ಅನ್ನೋ ಕಾನ್ಸೆಪ್ಟು ಹೊಮ್ಕೊಂಡು ಫೌಂಡೇಶನ್ ಸೆಕ್ಷನ್ ಏಟ್ ಕಂಪನಿಯಾಗಿ ಸ್ಟಾರ್ಟ್ ಆಯಿತು. Then there are lot of startups who actually applied from around the area. ನಾವು ವಿಶೇಷವಾಗಿ ಸೆಷನ್ಸು ಗದಗಲ್ಲಿ ಮಾಡಿದ್ವಿ, ಆಮೇಲೆ ಹುಬ್ಳಿ, ಬೆಳಗಾವಿ, ಧಾರವಾಡ, ಪ K L E technology park, ಸುಮಾರು. ಸೊ ಏನು ಮಾಡಿದೆ ಅಂದರೆ ಸುಮಾರು colleges, smaller colleges, bigger colleges ಎಲ್ಲರನ್ನೂ ಕರೆದು we had couple of sessions and then we have incubated startups. ನಮ್ಮಲ್ಲಿ ಪ್ರೊಫೆಸರ್ಗಳು ಎ ಐಯಲ್ಲಿ they are experts. ನಾವು they are experts in quantum technology, they are experts in voice technology. So these are the few things, A I and voice are the few things. ಅದನ್ನು ಬಳಸ್ಕೊಂಡು ನಾವು ಸುಮಾರು ಅಪ್ಲಿಕೇಶನ್ಸ್ ಫಾರ್ ಜನತೆಗೆ ಮಾಡ್ಬೋದು ಅಂತ. ಸೊ ಅದಕ್ಕಾಗಿ that's how Triple I T Dharwad Research Park was born.
Very nice. Actually ಎಲ್ರಿಗೂ ಒಂದು ಸಾಮಾನ್ಯವಾಗಿ ಫಿಯರ್ ಇರುತ್ತೆ, ಎ ಐ ಬಂದ್ಬಿಟ್ಟು ನಮ್ಮ ಕೆಲಸಗಳನ್ನ ಕಿತ್ಕೊಂಡ್ಬಿಡತ್ತೆ, ನಮ್ಮನ್ನ ಓವರ್ ಶ್ಯಾಡೋ ಮಾಡಿಬಿಡತ್ತೆ ಅನ್ನೋದು. ಅದರಲ್ಲೂ ಹಳ್ಳಿಗಳಿಗೆ ಇದನ್ನು ತಲುಪಿಸುವಂತಹ ಕೆಲಸ ಮಾಡ್ತಾ ಇದ್ದೀರಾ, ಅಲ್ಲೂ ಕೂಡ ನಾರ್ಮಲೈಸ್ ಮಾಡುವಂತಹ ಕೆಲಸ ಮಾಡ್ತಾ ಇದ್ದೀರಾ. Thank you so much ಇಷ್ಟೆಲ್ಲ ಮಾಹಿತಿಯನ್ನು ನಮ್ಮ ಜೊತೆ ಶೇರ್ ಮಾಡೋದಕ್ಕೆ.
ನಮಸ್ಕಾರ, ಧನ್ಯವಾದಗಳು. A I is used for common good and A I use is used for people's benefit. ಅಂದರೆ ಅದಕ್ಕೆ A making A I all inclusive ಅಂದಿದ್ದೀವಿ. ಎಲ್ಲರಿಗೂ ಸಹಿತ ನಾವು ಜೊತೆಲಿ ಕರ್ಕೊಂಬರ್ಬೇಕು ಅಂತ. ಧನ್ಯವಾದಗಳು.
ಬೆಂಗಳೂರಿಂದ ದೂರವಾಗಿದ್ರೂ ಕೂಡ ಹುಬ್ಳಿ, ಧಾರವಾಡ, ಬೆಳಗಾಂನಲ್ಲಿ ವಿಸ್ತಾರಗೊಂಡು ಬೆಳೀತಾ ಇರುವಂತಹ ಸ್ಟಾರ್ಟಪ್ ಕಂಪನಿಗಳಿಗೆ ಟ್ರಿಪಲ್ I T Dharwad ಇರಬಹುದು, I I T Dharwad, KDEM, TiE ಇಂತಹ ಹತ್ತು ಹಲವಾರು ಸಂಸ್ಥೆಗಳು ನೆರವನ್ನ ನೀಡ್ತಾ ಇದೆ, ಪ್ರೋತ್ಸಾಹವನ್ನ ನೀಡ್ತಾ ಇದೆ. ಪ್ರಾದೇಶಿಕ ಪ್ರತಿಭೆಗಳಿಗೆ ಪ್ರೋತ್ಸಾಹ ನೀಡುವಂತಹ ಇಂತಹ ಕಾರ್ಯಕ್ರಮಗಳು ಇನ್ನೂ ಹೆಚ್ಚಲಿ ಅಂತ ಹೇಳ್ತಾ ಕಾರ್ಯಕ್ರಮವನ್ನ ಮುಕ್ತಾಯಗೊಳಿಸ್ತಾ ಇದ್ದೀವಿ. ನಮಸ್ಕಾರ.